Hi, good morning. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ತಾಯಿಯವರು, ನಾನು ನಮ್ಮ ಚಿನಿಮಾನ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದೀವಿ ಬಸ್ಸಲ್ಲಿ. ನೋಡಿ, ನಮ್ಮ ಚಿನಿಮಾ ಹಾಯ್ ಹೇಳ್ತಾ ಇದ್ದಾರೆ ಎಲ್ಲರಿಗೂ. ನೋಡಿ, ನಾನು ಕೂಡ ರೆಡಿಯಾಗಿದ್ದೀನಿ, ಬಸ್ ಕೂಡ ಹೋಗ್ತಾಯಿದೆ. ನನ್ನ ಪಕ್ಕದಲ್ಲಿ ಒಂದು ಬ್ಯಾಗ್ ಇದೆ ಚಿಕ್ಕದು, ಪಾಪುಗೆ ವಾಟರ್ ಬಾಟ್ಲು ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ನಾನು ಎಲ್ಲಿಗೆ ಹೋಗ್ತೀನಿ ಅಂತ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ತಿಳಿಸ್ತೀನಿ, ಬನ್ನಿ. ನೋಡಿ, ಇನ್ನೂ ಬಸ್ ಹೋಗ್ತಾ ಇದೆ. ನೋಡಿ, ಹಳ್ಳಿ ಕಡೆ ಈ ಥರ ಇರುತ್ತೆ. ಆ ಕಡೆ ಈ ಕಡೆ ಬಿತ್ತನೆ ಮಾಡಿದ್ದಾರೆ, ಗೋವಿನ ಜೋಳ ಒಳ್ಳೆ ಬಂದಿದೆ ಇವಾಗ ಫಸಲು. ನೋಡಿ, ಹಳ್ಳಿ ಕಡೆ ಈ ಥರ ಇರುತ್ತೆ ಲಾಗು. ನಮ್ಮೂರಿಂದ ಹತ್ತಿರದಲ್ಲೇ ನೋಡಿ ಇದು ಹೊಳೆ ಇರೋದು, ಅಂದರೆ ತುಂಗಭದ್ರಾ ನದಿ ಅಂತ ಇದು. ನೋಡಿ ಯಾವ ಥರ ತುಂಬಿದೆ ನೀರು. ಜನ ಕೂಡ ನಿಂತಿದ್ದಾರೆ, ಆಟೋ ರಿಕ್ಷಾ ಅದೆಲ್ಲ ನಿಂತಿದೆ. ನೋಡಿ, ಆಂಜನೇಯನ ಮೂರ್ತಿ, ಆಮೇಲೆ ಶಿವಂದು ಇದೆ ಅದು ಮೂರ್ತಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ, ಇನ್ನೂ ಬಸ್ಸು ಹೋಗ್ತಾ ಇದೆ, ಸ್ಟಾಪ್ ಆಗಿಲ್ಲ. ನಾವು ಹೋಗೋ ಇನ್ನೂ ಸ್ಟಾಪ್ ಬಂದಿಲ್ಲ. ನೋಡಿ, ಬಸ್ ಇನ್ನೂ ಹೋಗ್ತಾ ಇದೆ. ಬನ್ನಿ, ಇವಾಗ ನಮ್ಮ ಸ್ಟಾಪ್ ಬಂತು, ಇಳಿತೀವಿ. ನೋಡಿ, ಇವಾಗ ಬಂದು ಇಲ್ಲಿ ಇಳಿದಿದ್ದೀವಿ. ಇದು ಒಂದು ಹಳ್ಳಿ, ಇದು ಚಿಕ್ಕ ಹಳ್ಳಿ ಇದು. ಇಲ್ಲಿಗೆ ಇಳ್ಕೊಂಡಿದ್ದೀವಿ ನಾವು. ಇಲ್ಲಿಂದನೇ ಹೋಗಬೇಕು, ಬಸ್ ಇಲ್ಲಿಂದನೇ ಇರೋದು. ಹಾಗಾಗಿ ನೋಡಿ, ಬೇಕ್ರಿ ಇದೆ ಪಕ್ಕದಲ್ಲಿ. ನಮ್ಮ ಚಿನಿಮ ಬೇಕ್ರಿ ಐಟಮ್ಸ್ ಎಲ್ಲ ತೋರಿಸ್ತಾ ಇದ್ದಾಳೆ. ನೋಡಿ, ಹೊರಗಡೆ ಸ್ವಲ್ಪ ಮಳೆ ಬರೋ ಥರ ಆಗಿದೆ. ನೋಡಿ, ಇವಾಗ ಬಸ್ ಬಂತು, ಹತ್ಕೊಂಡಿವಿ. ನೋಡಿ, ಇವಾಗಲ ನಾನು ಫೈನಲ್ ಆಗಿ ನೋಡಿ ಇಲ್ಲಿ ದೇವಸ್ಥಾನಕ್ಕೆ ಬಂದೀವಿ. ಇವಾಗ ಶ್ರಾವಣ ಅಲ್ವಾ, ಹಾಗಾಗಿ ನೋಡಿ ನಮ್ಮ ತಾಯಿ ಊರಿದು. ನಾವು ತುಂಬ ದಿನ ಇಲ್ಲೇ ಇದ್ವಿ, ಬಟ್ ಇವಾಗಿಲ್ಲ, ರೀಸೆಂಟಾಗಿ 1-2 ಇಯರ್ ಆಯಿತು. ನೋಡಿ, ದೇವಸ್ಥಾನಕ್ಕೆ ಬಂದೀವಿ ನಾವು. ಶ್ರಾವಣ ಹಣ್ಣು ಕಾಯಿ ಮಾಡಿಸ್ಬೇಕು ಅಂದು, ಬಟ್ ಇವತ್ತು ಯಾರೂ ಇಲ್ಲ. ನಾಳೆ ಶುಕ್ರವಾರ ಎಲ್ಲ ತುಂಬ ಜನ ಇರುತ್ತೆ, ಹಾಗಾಗಿ ನಾಳೆ ರಶ್ ಇರುತ್ತೆ ಅಂದು ನಾವು ಇವತ್ತೇ ಬಂದಿದ್ದೀವಿ. ನೋಡಿ ದೇವಸ್ಥಾನ ಈ ಥರ ಇದೆ. ನೋಡಿ, ನಮ್ಮ ತಾಯಿಯವರು ನಮ್ಮ ಚಿನಿಮ್ಮ ಕೈ ಕಾಲೆಲ್ಲ ತೊಳ್ಕೊಂಬಂದರು. ನೋಡಿ, ಒಳಗಡೆ ಹೋಗ್ತಾ ಇದ್ದಾರೆ. ನೋಡಿ, ದೇವಸ್ಥಾನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ನೀಟಾಗಿ ಇಟ್ಟಿದ್ದಾರೆ. ನೋಡಿ, ಹೊರಗಡೆ ಈ ಥರ ಇದೆ, ತುಂಬ ಚೆನ್ನಾಗಿದೆ. ಇದು ಕರಿಯಮ್ಮ ದೇವಿ ಅಂತ ಇದು. ನೋಡಿ ನೋಡಿ ಅಲ್ಲಿ ಬರೆದಿದ್ದಾರೆ ಮೇಲ್ಗಡೆ.
ನೋಡಿ ತೊಟ್ಲು ಕೂಡ ಕಟ್ಟಿದ್ದಾರೆ. ತುಂಬ ಪವರ್ಫುಲ್ ದೇವರಿದು. ನಮ್ಮ ಪಾಪು ಡೆಲಿವರಿ ಆದಮೇಲೆ ನಾನು ಒನ್ ಟೈಮು ಬಂದಿದ್ದಿಲ್ಲ ಇಲ್ಲಿ. ಹಾಗಾಗಿ ನಮ್ಮ ತಾಯಿಯವರು ನಮ್ಮ ಪಾಪುನ ನಾನು ಕರ್ಕೊಂಬಂದರು ಹಣ್ಣು ಕಾಯಿ ಮಾಡ್ಸೋಕ್ಕೆ ಅಂದು. ನೋಡಿ ಪೂಜಾರಪ್ಪ ಕೂಡ ಇದ್ದಾರೆ. ಈ ಥರ ಇದೆ ದೇವಸ್ಥಾನ ಇದು ಒಳಗಡೆ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ನೋಡಿ ಹೊರಗಡೆ ಈ ಥರ ಇದೆ ಇದು ದೇವಸ್ಥಾನ. ವರ್ಷಕ್ಕೊಂದ್ಸಲ ಜಾತ್ರೆ ಮಾಡ್ತಾರೆ ಇಲ್ಲಿ. ನೋಡಿ ಗರ್ಭಗುಡಿ ಈ ಥರ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ, ತುಂಬ ಪವರ್ಫುಲ್ಲು. ನಮ್ಮೂರಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ ಇದು. ನಮ್ಮ ತಾಯಿ ಊರಿದು. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ ಲಾಸ್ಟಿಗೆ ಪೂಜಾರಪ್ಪರು ನಾವು ಎಲ್ಲ ಮಡ್ಲಕ್ಕಿ ಅದನ್ನೆಲ್ಲ ತೊಗೊಂಡೋಗಿದ್ವಿ. ಪೂಜೆ ಎಲ್ಲ ಮುಗೀತು. ನೋಡಿ ನಾನು ಹೊರಗಿಂದ ಈ ಥರ ಇದೆ ಇದು. ನೋಡಿ ವಿಡಿಯೋ ಮಾಡ್ತಾಯಿದ್ದೀನಿ. ಯಾವ ಥರ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ನಮ್ಮ ಚಿನ್ನಿಮಾಗ ನೀರು ಕುಡಿಸ್ತಾಯಿತ್ತು ನಮ್ಮ ತಾಯಿಯವರು. ಇನ್ನೇನು ಬಸ್ ಬರೋ ಟೈಮು, ಊರಿಗೆ ಹೋಗಬೇಕು. ಡೈರೆಕ್ಟ್ ಇಲ್ಲಿಂದನೇ ಊರಿಗೆ ಬಸ್ಸಿದೆ, ಹಾಗಾಗಿ ಬನ್ನಿ ಇವಾಗ ಊರಿಗೆ ಹೋಗಿ ಸಿಗ್ತೀನಿ ನಾನು. ನೋಡಿ ಮನೆಗೆ ಬಂದೆ ಫೈನಲ್ಲು. ಬಂದಮೇಲೆ ನೋಡಿ ಬಜ್ಜಿ ಬೋಂಡ ಮಾಡಬೇಕು ಅಂದರು ನಮ್ಮ ತಾಯಿಯವರು. ನೋಡಿ ನೀರುಳ್ಳಿ ಹಸಿಮೆಣ್ಸಿನ್ಕಾಯಿ ಈ ಥರ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟು ಹಸಿ ಕಡಲೆ ಹಿಟ್ಟು ತೊಗೊಂಡಿನಿ, ಬೋಂಡ ಹಿಟ್ಟಿದು ಮಾಡಬೇಕು ಅಂದು. ನಾವು ಒಳ್ಳೆ ಬಂದಿರೋ ಟೈಮಲ್ಲಿ ಮಳೆ ಬರ್ತಾಯಿತ್ತು, ಹಾಗಾಗಿ ನಮ್ಮಮ್ಮ ಅವರು ಬಜ್ಜಿ ಮಾಡೋಣ ಅಂದು ಈ ಥರ ಇದು ಮಾಡಿದ್ದಾರೆ. ನೋಡಿ ಪಕ್ಕದಲ್ಲಿ ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಉಪ್ಪು ಸೋಡಾ ಹಾಕಿ ಕಲ್ಸ್ಕೊತೀನಿ ಹಿಟ್ಟು. ಆಮೇಲೆ ಒಂದು ಸೈಡಲ್ಲಿ ಎಣ್ಣೆ ಇಟ್ಟಿದ್ದೀನಿ ನಾನು ಬಾಣಲಿಯಲ್ಲಿ. ನೋಡಿ ಒಗ್ಗರಣೆ ಕೂಡ ಮಾಡಿದೆ ಮಂಡಕ್ಕಿ ಮಾಡೋಕ್ಕೆ. ನೋಡಿ ಒಗ್ಗರಣೆ ಈ ಥರ ಇದೆ, ಸ್ವಲ್ಪನೇ ಮಾಡಿದ್ದೀನಿ ನಾನು.
ನೋಡಿ, ಹಿಟ್ಟು ಕೂಡ ಕಲಿಸ್ಕೊಂಡಿದ್ದೀನಿ ಈ ಥರ ನಾನು. ಬನ್ನಿ ಇವಾಗ ಬಜ್ಜಿ ಮಾಡೋಣ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ ದಯವಿಟ್ಟು. ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ, ಇವಾಗ ಎಣ್ಣೆ ಚೆನ್ನಾಗಿ ಕಾದಿತ್ತು. ಹಿಟ್ಟಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರ್ತವೆ ಬಜ್ಜಿ ಬೋಂಡ ಅವೆಲ್ಲ. ನೋಡಿ, ಎಣ್ಣೆ ಚೆನ್ನಾಗಿ ಕಾಯಬೇಕು. ಕಾದ್ಮೇಲೆ ಬೋಂಡ ಹಾಕ್ಕೊಳ್ಳಿ. ನೋಡಿ ಇವಾಗ ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ ನಾನು. ನೋಡಿ, ಎಷ್ಟು ಚೆನ್ನಾಗಿ ಎಣ್ಣೆ ಕಾದಿದೆ. ನೋಡು, ಲೈಟ್ ಸಿಮ್ಮಲ್ಲಿ ಇಟ್ಕೊಂಡು ಬಜ್ಜಿ ಬಿಡಿ, ತುಂಬ ಉರಿ ಜಾಸ್ತಿ ಇಟ್ಕೊಬೇಡಿ, ಇಲ್ಲಾಂದರೆ ಹೊತ್ತು ಬಿಡುತ್ತೆ. ಯಾಕೆಂದರೆ ಮೆಣಸಿನ್ಕಾಯಿ ಒಳಗಡೆ ಬೇಯಬೇಕಲ್ವ, ಹಾಗಾಗಿ ನಾನು ಸ್ವಲ್ಪನೇ ಮಾಡೋದು ತೋರಿಸ್ತಾ ಇದ್ದೀನಿ ಇವಾಗ. ನೋಡಿ, ಇನ್ನು ಹಿಟ್ಟು ಉಳೀತು, ಅದಕ್ಕೆ ಒಂದು ಸ್ವಲ್ಪ ನೀರುಳ್ಳಿ ಇತ್ತು, ಅದನ್ನು ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟಾಗಿದೆ. ಬಜ್ಜಿ ಹಾಕಬೇಕು. ನೋಡಿ ಬನ್ನಿ, ಬಜ್ಜಿ ಹಾಕ್ತೀನಿ ನಾನು. ಮಳೆಗೆ ಚಳಿಗೆ ತುಂಬ ಟೇಸ್ಟಿಯಾಗಿರುತ್ತೆ ಬಜ್ಜಿ. ಬಜ್ಜಿ ಯಾರಿಗೆಲ್ಲ ಇಷ್ಟ ಆಗಲ್ಲ, ಯಾರೂ ಬೇಡ ಅನ್ನಲ್ಲ ಅಲ್ವಾ? ಯಾರಿಗೆಲ್ಲ ಬಜ್ಜಿ ಇಷ್ಟ ಅವರು ಬನ್ನಿ. ನನ್ನ ಚಾನಲ್ ನೋಡ್ತಿರೋರು ಮತ್ತು ನನ್ನ ಸಬ್ಸ್ಕ್ರೈಬರ್ ಕೂಡ ಬನ್ನಿ. ನೋಡಿ, ಮತ್ತೆ ಇವಾಗ ಮಾಡೋದೆಲ್ಲ ಆಯಿತು, ಟೀ ಇಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.